ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹಿಂದೂ ಸಂಪ್ರದಾಯದ ಮಹತ್ವದ ದಿನಗಳಲ್ಲಿ ಒಂದಾದ ಇಂದು ವೈಕುಂಠ ಏಕಾದಶಿ. ಪಟ್ಟಣದಲ್ಲಿನ ವಿಷ್ಣು ದೇವಾಲಯಗಳಿಗೆ ಅಸಂಖ್ಯಾತ ಭಕ್ತರ ಭೇಟಿ, ಸ್ವಾಮಿಯ ದರ್ಶನ, ಉಪವಾಸವಿದ್ದು ದೇವಸ್ಮರಣೆಯೊಂದಿಗೆ ಮೋಕ್ಷದ ಮೊರೆ ಹೋದ ಭಕ್ತರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಪುರಾಣ ಪ್ರಸಿದ್ಧ ಶ್ರೀ ತಿರುಮಲ ವೆಂಕಟೇಶ್ವರ ಭೂವರಹನಾಥ ಸ್ವಾಮಿ ಹಾಗೂ ಮಹಾಲಕ್ಷ್ಮೀ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರುಗಳಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ. ಶಾಸಕ ಸಿಎನ್ ಬಾಲಕೃಷ್ಣರವರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಶಿಕ್ಷಕನ ಪಾತ್ರ ಬಹುಮುಖ್ಯವೆಂದ ಮಾಜಿ ಎಂಎಲ್ಸಿ ಎಂಇ ಗೋಪಾಲಸ್ವಾಮಿ. ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಎಸ್ಡಿಎಂಸಿ ವತಿಯಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ವಾರ್ತೆಗಳ ವಿವರ. ಹಿಂದೂ ಸಂಪ್ರದಾಯದಂತೆ ಮಹತ್ವದ ಸ್ಥಾನ ಪಡೆದಿರುವ ವೈಕುಂಠ ಏಕಾದಶಿಯಂದು ಪಟ್ಟಣದ ಕೋಟೆಯಲ್ಲಿನ ಚೆನ್ನಕೇಶವ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಪೂಜೆಯೊಂದಿಗೆ ಅಸಂಖ್ಯಾತ ಭಕ್ತರು ಉಪವಾಸವಿದ್ದು ವಿಷ್ಣುವಿನ ಸ್ಮರಣೆಯೊಂದಿಗೆ ಬೆಳಗ್ಗೆ ಐದು ಗಂಟೆಯಿಂದ ದರ್ಶನ ಮಾಡಿ ಮೋಕ್ಷವನ್ನು ಪಡೆದರು. ವರ್ಷದ ಮೊದಲ ತಿಂಗಳಾದ ಜನವರಿಯಲ್ಲಿ ವೈಕುಂಠ ಏಕಾದಶಿಯನ್ನ ರಾಜ್ಯದೆಲ್ಲೆಡೆ ಆಚರಿಸಲಾಗುತ್ತಿದ್ದು, ಪುಷ್ಯ ಮಾಸ ಶುಕ್ಲ ಪಕ್ಷದ ಏಕಾದಶಿಯನ್ನ ಪೌಷ್ಯ ಪುತ್ರದ ಏಕಾದಶಿ ಎಂದು ಕರೆಯುವುದುಂಟು. ಜನವರಿ ಒಂಬತ್ತರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ಜನವರಿ ಹತ್ತರ ಶುಕ್ರವಾರ ಬೆಳಗ್ಗೆ ಹತ್ತು ಹತ್ತೊಂಬತ್ತು ಗಂಟೆಗೆ ಕೊನೆಗೊಳ್ಳುವ ಏಕಾದಶಿ ತಿಥಿಯಲ್ಲಿ ಪಟ್ಟಣದ ಜನರು ಭಕ್ತಿ ಭಾವಗಳಿಂದ ಪಟ್ಟಣದ ಕೋಟೆಯಲ್ಲಿರುವ ಚೆನ್ನಕೇಶವ ಸ್ವಾಮಿಯ ದೇಗುಲದಲ್ಲಿ ಬೆಳಗ್ಗೆ ಐದು ಗಂಟೆಯಿಂದ ಜನ ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಸ್ವಾಮಿಯಲ್ಲಿ ಬೇಡಿದರು. ಜನರ ನಂಬಿಕೆಯಂತೆ ಈ ದಿನದಂದು ದಕ್ಷಿಣಯಾನದಲ್ಲಿ ನಿದ್ರಿಸುವ ವಿಷ್ಣು ಉತ್ತರಾಯಣದಲ್ಲಿ ಏಳುತ್ತಾನೆ. ಮೂರು ಕೋಟಿ ದೇವರಿಗೆ ದರ್ಶನ ನೀಡುತ್ತಾನೆ ಎನ್ನುವ ಕಾರಣಕ್ಕೆ ಮುಕ್ಕೋಟಿ ಏಕಾದಶಿ ಎಂಬ ಹೆಸರಿನಲ್ಲೂ ಈ ಪುಣ್ಯ ದಿನದಂದು ಕರೆಯುವುದುಂಟು. ಈ ದಿನದಂದು ವೈಕುಂಠದ ಬಾಗಿಲು ತೆರೆಯುತ್ತದೆ. ಏಕಾದಶಿಯಂದು ವಿಷ್ಣುವಿನ ಸ್ಮರಣೆ ಹಾಗೂ ಉಪವಾಸ ಮಾಡುವುದರಿಂದ ಮೋಕ್ಷ ಸಿಗುತ್ತದೆ ಎನ್ನುವ ನಂಬಿಕೆ ಭಕ್ತರಿಗಿದ್ದು, ಆದ್ದರಿಂದ ಭಕ್ತರು ಉಪವಾಸವಿದ್ದು ವಿಷ್ಣುವಿನ ದೇವಸ್ಥಾನದಲ್ಲಿ ನಿರ್ಮಿಸಲಾಗುವ ವೈಕುಂಠ ದ್ವಾರದ ಮೂಲಕ ಹಾದು ಹೋಗಿ ಆಶೀರ್ವಾದ ಪಡೆಯುವುದು ಪದ್ಧತಿಯಾಗಿದೆ. ಇನ್ನು ವೈಕುಂಠ ಏಕಾದಶಿಯ ಮಹತ್ವವನ್ನು ಪಟ್ಟಣದ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಹರ್ಷರವರು ಮಾಧ್ಯಮಕ್ಕೆ ತಿಳಿಸಿದರು.
ನಾನು ಶ್ರೀನಿವಾಸ, ಗೋಳು ಬಿಡಿಸು ಶ್ರೀನಿವಾಸ, ಎನ್ನ ಬಾಳ ಉಳಿಸು ಶ್ರೀನಿವಾಸ, ಗೋಳು ಬಿಡಿಸು ಶ್ರೀನಿವಾಸ, ಎನ್ನ ಬಾಳ ಉಳಿಸು ಶ್ರೀನಿವಾಸ. ಮಾಳ ಜನಕ ಶ್ರೀನಿವಾಸ, ಮನ ಶುದ್ಧಿ ಮಾಡು ಶ್ರೀನಿವಾಸ. ಮಾಳ ಜನಕ ಶ್ರೀನಿವಾಸ, ಮನ ಶುದ್ಧಿ ಮಾಡು ಶ್ರೀನಿವಾಸ. ಮನ್ನಿಸಯ್ಯ ಶ್ರೀನಿವಾಸ.
ಪಾಯಾತ್ ಭಗವಾನ್ ಚನ್ನಕೇಶವಃ ಚನ್ನರಾಯ ಪುರಾಧೀಶೋ ಭಕ್ತಪಾಲನ ತತ್ಪರಃ. ಅನಾದಿ ಕಾಲದಿಂದಲೂ ಸುಮಾರು ಎರಡು ವರ್ಷದ ವರ್ಷಗಳ ಹಿಂದಿಂದಲೂ ಈ ದೇವಾಲಯ ಸುಪ್ರಸಿದ್ಧವಾಗಿದ್ದು, ಚನ್ನಕೇಶವ ಸ್ವಾಮಿ ಈ ಊರಿನಲ್ಲಿ ಅವತರಿಸಿ ಅನೇಕ ಜನರಿಗೆ, ಭಕ್ತಾದಿಗಳಿಗೆ ಸಂಪೂರ್ಣವಾದ ಅನುಗ್ರಹ ಪ್ರಸಾದವನ್ನು ಅನೇಕ ವರ್ಷಗಳಿಂದಲೂ ಮಾಡ್ಕೊಂಡ್ಬರ್ತಿದ್ದಾನೆ. ವಿಶೇಷವಾಗಿ ಇವತ್ತು ವೈಕುಂಠ ಏಕಾದಶಿ ಈ ದೇವಾಲಯದಲ್ಲಿ ಆಚರಿಸಿ ಮೂವತ್ತೊಂದು ವರ್ಷನೇ ದಿವಸ ಇವತ್ತು ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೀವಿ. ಚನ್ನಕೇಶವ ಸ್ವಾಮಿ ಮತ್ತು ಚನ್ನರಾಯಪಟ್ಟಣದ ಗ್ರಾಮಸ್ಥರು ಎಲ್ಲರ ಅನುಕೂಲಕ್ಕಾಗಿ, ಎಲ್ಲರ ಆರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯ ದನಕನಕಾದಿ ವಸ್ತು ವಾಹನ ಐಶ್ವರ್ಯ ಅಭಿವೃದ್ಧಿಯಾಗಲಿ, ಚನ್ನಕೇಶವ ಸ್ವಾಮಿ ಸುಪ್ರಸಾದ ಬಂದ ಭಕ್ತಗಳಿಗೆಲ್ಲ ಅನುಗ್ರಹಿಸಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ವೈಕುಂಠ ಏಕಾದಶಿ ಎಲ್ಲರಿಗೂ ಕೂಡ ಭಗವಂತ ಅನುಗ್ರಹ ಪ್ರಸಾದ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ತಾಲೂಕಿನ ನುಗ್ಗೇಹಳ್ಳಿಯಲ್ಲಿರುವ ಪುರಾಣ ಪ್ರಸಿದ್ಧ ಪೇಟೆ ಬೀದಿಯಲ್ಲಿರುವ ಭೂವರಹನಾಥ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯಂದು ಸ್ವಾಮಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಿ ಆಗಮಿಸಿದ ಭಕ್ತರಿಗೆ ಲಾಡುವನ್ನ ವಿತರಣೆ ನಡೆಸಲಾಯಿತು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಪೇಟೆ ಬೀದಿಯಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ತಿರುಮಲ ವೆಂಕಟೇಶ್ವರ ಭೂವರಾಹ ಸ್ವಾಮಿ ಹಾಗೂ ಮಹಾಲಕ್ಷ್ಮೀ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಗ್ಗೆಯಿಂದಲೇ ಶ್ರೀ ತಿರುಮಲ ವೆಂಕಟೇಶ್ವರ ಹಾಗೂ ಭೂವರಾಹ ಸ್ವಾಮಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ನಡೆಯಿತು. ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೇರಿದಂತೆ ಸಹಸ್ರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಭಕ್ತರಿಗೆ ಲಾಡು ಹಾಗೂ ಪುಳಿಯೋಗರೆಯನ್ನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಹೋಬಳಿ ಕೇಂದ್ರದ ಶ್ರೀ ತಿರುಮಲ ವೆಂಕಟೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿಯನ್ನು ಆಚರಿಸಲಾಗುತ್ತಿದ್ದು, ಭಕ್ತರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ತಿರುಮಲ ಮಾದರಿಯಲ್ಲಿ ಲಾಡುಗಳನ್ನು ವಿತರಣೆ ಮಾಡಲಾಗುತ್ತಿದೆ. ದೇವಾಲಯದ ಆಧುನೀಕರಣಕ್ಕೆ ತಾವು ಹೆಚ್ಚಿನ ಅನುದಾನವನ್ನು ಒದಗಿಸಿದ್ದು, ಮುಂಬರುವ ದಿನಗಳಲ್ಲೂ ಹೆಚ್ಚಿನ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಮುಖ್ಯ ಅರ್ಚಕರುಗಳಾದ ವಿಎನ್ ಆಚಾರ್ಯ, ಪ್ರಸನ್ನ ಕೇಶವಾಚಾರ್, ರಾಜು, ಭಗವಾನ್, ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್, ಕೃಷಿ ಪತ್ತಿನ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನಟರಾಜ್ ಯಾದವ್, ಎನ್ಎಸ್ ಮಂಜುನಾಥ್, ಹೊನ್ನೇಗೌಡ, ಮುಖಂಡರಾದ ಎನ್ಡಿ ಶಂಕರ್, ವೀರಶೈವ ಮುಖಂಡ ಕೃಪಾಶಂಕರ್, ಬೆಳಕಿಹಳ್ಳಿ ಪುಟ್ಟಸ್ವಾಮಿ, ನೇತ್ರಾವತಿ ದೊರೆಸ್ವಾಮಿ, ಉದ್ಯಮಿ ಸಬ್ಸಿಡಿ ಪುನೀತ್, ಜಂಬೂರು ಮಹೇಶ್, ಅಕ್ಕನಹಳ್ಳಿ ದಯಾನಂದ್, ಎನ್ಆರ್ ಚಂದ್ರು, ಬಸವನಪುರ ಪ್ರಕಾಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಹಾರ್ದಿಕ ಭಕ್ತಿಪೂರ್ವಕವಾದಂಥ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ನುಗ್ಗೇಹಳ್ಳಿಯ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ಒಂದು ಸನ್ನಿಧಿನಲ್ಲಿ ಬೆಳಗಿನ ಜಾವ ಮೂರು ಗಂಟೆಯಿಂದ ಕೂಡ ವಿಧಿವಿಧಾನಗಳಿಂದ ಪೂಜಾ ಕೈಂಕರ್ಯ ಪೂಜಾ ಪ್ರಸನ್ನ ಪೂಜ್ಯರಿಂದ ನೆರವೇರಿದೆ. ಜಗನ್ನಾಥ ಅವರೆಲ್ಲ ಸಹ ಸಹ ಪೂಜ್ಯರಿಂದ ಈಗಾಗಲೇ ಸಹಸ್ರಾರು ಜನ ಭಕ್ತಾದಿಗಳು ಬಂದು ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇವತ್ತು ದೇಶದೆಲ್ಲೆಡೆ ನಮ್ಮ ಹಿಂದೂಗಳು ಬೇರೆ ಕಡೆ ಏನು ಪ್ರಪಂಚದಾದ್ಯಂತ ಏನು ವಾಸ ಮಾಡ್ತಿದ್ದಾರೆ, ಎಲ್ಲ ಕಡೆ ಇವತ್ತು ವೈಕುಂಠ ಏಕಾದಶಿ ವಿಶೇಷವಾಗಿ ನಡೀತಿದೆ. ಆ ಸ್ವಾಮಿ ದಯದಿಂದ ಸರ್ವರಿಗೂ ಆರೋಗ್ಯ, ಆಯಸ್ಸು, ಎಲ್ಲ ರೀತಿಯ ಯಶಸ್ಸನ್ನು ಕೊಟ್ಟು ಈ ಕ್ಷೇತ್ರದಲ್ಲಿ ಇನ್ನೂ ಕೂಡ ನಾವು ಉನ್ನತ ಸೇವೆ ಮಾಡುವಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳಲು ಹಾಗೂ ಭವಿಷ್ಯದಲ್ಲಿ ಯಶಸ್ಸು ಸಾಧಿಸಲು ಶಿಕ್ಷಕನ ಪಾತ್ರ ಬಹುಮುಖ್ಯವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಎನ್ ಎ ಗೋಪಾಲಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ತಾವರೆಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಎಸ್ಡಿಎಂಸಿ ಹಾಗೂ ಗ್ರಾಮದ ವತಿಯಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗೋಪಾಲಸ್ವಾಮಿ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಸರ್ಕಾರಿ ಶಾಲೆಗಳ ಉನ್ನತಿಗೆ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಇದರ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸುವ ದೃಷ್ಟಿಯಿಂದ ಕನ್ನಡ ಭಾಷೆಗೆ ಹೆಚ್ಚು ಆದ್ಯತೆ ನೀಡುವ ಮೂಲಕ ಜೀವ ತುಂಬುವ ಕೆಲಸವನ್ನ ಮಾಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳ ಜೊತೆಗೆ ಬಿಸಿಯೂಟ, ಕ್ಷೀರಭಾಗ್ಯ, ಸಮವಸ್ತ್ರ ಹಾಗೂ ಶೂ ಕೂಡ ನೀಡಲಾಗುತ್ತಿದ್ದು, ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹವನ್ನ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಸೇರಿಸುವ ಮೂಲಕ ಉತ್ತಮ ಶಿಕ್ಷಣ ಕೊಡಿಸುವಂತೆ ಮನವಿ ಮಾಡಿದರು. ಗ್ರಾಮದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಎಸ್ಡಿಎಂಸಿ ಆಡಳಿತ ಮಂಡಳಿ ಶಾಲೆಯಿಂದ ವರ್ಗಾವಣೆಗೊಂಡಿದ್ದ ಹಾಗೂ ನಿವೃತ್ತಿಗೊಂಡಿದ್ದ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸುವ ಸಲುವಾಗಿ ಗುರುವಂದನಾ ಕಾರ್ಯಕ್ರಮ ನಡೆಸುತ್ತಿರುವುದು ಪ್ರಶಂಸೆ ಪಡುವ ವಿಚಾರವಾಗಿದೆ ಎಂದರು. ಗುರುವಂದನಾ ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹಾಗೂ ವರ್ಗಾವಣೆಗೊಂಡಿರುವ ಶಿಕ್ಷಕರುಗಳಿಗೆ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಟಿಕೆ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸುಗುಣ ಮಧು, ಜಯಶಂಕರ್, ನಿವೃತ್ತ ಶಿಕ್ಷಕ ಜೆಸಿ ಶ್ರೀನಿವಾಸ್, ಮುಖಂಡರುಗಳಾದ ಪರಮೇಶ್, ಬಸವರಾಜ್, ಬೀರಾದರ್, ಜಾಕೀರಾ ಬಾನು, ಸಣ್ಣಪ್ಪ, ಅಣ್ಣಪ್ಪ, ನಾಗೇಶ್, ನಂದೀಶ್ ಟಿಎಸ್, ಟಿಕೆ ರಘು, ಟಿಪಿ ಮಂಜುನಾಥ್, ಯುವ ವೀರಶೈವ ಮುಖಂಡ ಮಂಜುನಾಥ್ ಸೇರಿದಂತೆ ಎಸ್ಡಿಎಂಸಿ ಸರ್ವ ಸದಸ್ಯರುಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಮಧು, ಸಂತೋಷ, ರಮೇಶ್ ಎಲ್ಲ ಫೋನ್ ಮಾಡಿದ್ರು, ಜಯಕುಮಾರ್ ಎಲ್ಲ. ಹಂಗಾಗಿ ಈ ಕಾರ್ಯಕ್ರಮ ಮಿಸ್ ಮಾಡ್ಕೋಬಾರ್ದು ಅಂತ. ಹಾಗಾಗಿ ಎಲ್ಲ ನನ್ನ ಶಿಕ್ಷಕರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು. ಈ ಗ್ರಾಮದಲ್ಲಿ ಹಿರಿಯ ಜೀವ ನೂರು ವರ್ಷ ಹತ್ತತ್ರ ಇರ್ತಕ್ಕಂಥ ಮಲ್ಲೇಗೌಡರು ಕೂಡ ಇಲ್ಲಿ ಇಪ್ಪತ್ತು ವರ್ಷ ಮಾಡಿದ್ರೆ ತುಂಬಾ ಖುಷಿ ಆಯ್ತು. ಇಂಥ ಒಂದು ಅವಕಾಶ ನನ್ಗೂ ಕೂಡ ವೇದಿಕೆ ಹಂಚ್ಕೊಳ್ತಕ್ಕಂಥದ್ದು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ ಅದು ಈಗ ಬೇರೆ ಬೇರೆ ಕಡೆಯಿಂದ ಇಲ್ಲಿ ಕೆಲಸ ಮಾಡಿ ಹೋದ್ರು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ಅಭಿಮಾನ ಇದೆ ನಿಮ್ ಗ್ರಾಮದ ಬಗ್ಗೆ, ನಿಮ್ ಬಗ್ಗೆ ಅನ್ನೋದು.
ತುಂಬಾ ಸಂತೋಷ. ಅದ್ರ ಜೊತೆಗೆ ಶ್ರೀನಿವಾಸ್ಗೂ ನಮಗೂ ಅವಿನ್ಯವಾದ ಸಂಬಂಧ. ನಾನು ರಾಜಕೀಯ ಶುರು ಮಾಡಿದಾಗ ಅವನ್ನ ಶ್ರೀನಿವಾಸನ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ದ ನಮ್ಮ ಗ್ರಾಮದಲ್ಲಿ. ಆಮೇಲೆ ಕೆಲಸ ಸಿಕ್ಕಿ ಕೆಲಸ ರಿಸೈನ್ ಮಾಡಿದ್ದು. ಒಂದೂವರೆ ವರ್ಷ ಇದ್ರಲ್ಲ ಮೆಂಬರ್ ಆಗಿ, ಎರಡು ವರ್ಷನ ಆರು ತಿಂಗ್ ಆರು ತಿಂಗಳು ಮೆಂಬರ್. ಒಟ್ಟು ನಾವೇ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ದು. ನಮ್ಮ ಜಂಬೂರ್ಲಿ ಎರಡು, ಹೌದಾ, ನಮ್ಮ ಪಾರ್ಟಿಯಿಂದಾನೆ. ಹ್ಞೂ, ಅವಾಗ ಎಷ್ಟನೇ ಇಸ್ವಿ ಶ್ರೀನಿವಾಸರು? ತೊಂಬತ್ನಾಲ್ಕರಲ್ಲಿ ಗ್ರಾಮ ಪಂಚಾಯತಿ ಗೆದ್ರು. ನಾವು ಕಾಂಗ್ರೆಸ್ ಕಡಿಮೆ ಬಂದ್ಬಿಟ್ಟು ಅನ್ನೋದು, ನಾವೇನೋ ಮಾಡಿ ಅಧ್ಯಕ್ಷ ಮಾಡೋಣ ಅಂತ ರಿಸರ್ವೇಶನ್ ಮಾಡ್ಕೊಂಡ್ಬಂದು. ಆಗ ಅತ್ತಳ್ಳಿ ನಮ್ಮ ಏನೋ ಮತ್ ನಂಜಮ್ಮನ್ನ ಅಧ್ಯಕ್ಷನ್ ಮಾಡಿದ್ರು ಅವಾಗ, ಚಂದ್ರಣ್ಣ ಉಪಾಧ್ಯಕ್ಷ. ಯಾಕಂದ್ರೆ ಹಂಗ ಗ್ರಾಮ ಪಂಚಾಯತಿ ಸದಸ್ಯರು. ನನ್ನ ರಾಜಕೀಯದ ಜೀವನ ಹೊಸದವಾಗ, ಅಂದ್ರೆ ನಮ್ಮ ಕುಮಾರ್ ಅವರು ನೆಕ್ಸ್ಟ್ ಬ್ಯಾಚ್ ಬಂದ್ರು, ಅವಾಗ ಸ್ವಲ್ಪ ಹುಡುಗರು ಓಡಾಡ್ತಾ ಇದ್ದಾರೆ. ಯಾಕೆ ವಿಚಾರ ಹೇಳ್ದೆ ಅಂದ್ರೆ, ಈ ಊರಲ್ಲಿ ಎಂದೂ ರಾಜಕೀಯ ಮಾಡ್ತಾರೆ, ಮಕ್ಕಳ ವಿದ್ಯಾಭ್ಯಾಸ ಮಾಡ್ಕೊಂಡ್ ಬಂದಾರೆ, ವಿಷಯ ಗೊತ್ತಿಲ್ಲ ಅನ್ನೋದಕ್ಕೆ ಅದನ್ನ ಜ್ಞಾಪಿಸ್ತೆ ಅಷ್ಟೇ. ಮಾಸ್ಟರ್ ಅವರು ತುಂಬಾ ದೊಡ್ಡ ಮನುಷ್ಯ, ಯಾವಾಗ್ಲೂ ಅವ್ರಿಗೆ ದೇವರು ಇನ್ನೂ ಆರೋಗ್ಯವನ್ನು ಐಶ್ವರ್ಯ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಜೀವನಕ್ಕೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ಆರೋಗ್ಯವನ್ನ ಕೊಡ್ಲಿ. ನಿಮ್ಮೆಲ್ಲರ ಗ್ರಾಮದ ಒಂದು ಇಷ್ಟು ಸಂತೋಷವಾಗಿ ಇಲ್ಲಿ ಕೆಲಸ ಮಾಡಿ ಹೋಗಿರೋ ಶಿಕ್ಷಕರನ್ನೆಲ್ಲ ಕರೆಸಿ ಪಾಪ ಅವ್ರ ಹತ್ರ ಮಾತಾಡ್ಸಿರ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಒಂದ್ ಕಡೆ ಈ ಗ್ರಾಮಕ್ಕೂ ನಮಗೂ ನಿಕಟವಾದ ಸಂಪರ್ಕ ಇಟ್ಕೋಬೇಕು. ಮುಂದಿನ ದಿನದಲ್ಲಿ ನಾನು ಯಾವಾಗ್ಲೂ ನಿಮ್ ಜೊತೆ ಇರ್ತೀನಿ. ನಿಮ್ಮ ಗ್ರಾಮದ ಅಭಿವೃದ್ಧಿ.
ಪಟ್ಟಣದ ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಿಂದ ಜನವರಿ ಹನ್ನೊಂದರ ಶನಿವಾರದಂದು ಶಾಲಾ ಮೈದಾನದಲ್ಲಿ ಪೋಷಕರ ಕ್ರೀಡಾ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ಕಾರ್ಯದರ್ಶಿಗಳಾದ ಎಂಆರ್ ಅನಿಲ್ ಕುಮಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಶಾಲೆಯು ನಡೆಸಲಾಗುತ್ತಿರುವ ಪೋಷಕರ ಸ್ಪೋರ್ಟ್ಸ್ ಮೀಟ್ ಕಾರ್ಯಕ್ರಮವು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶಾಲೆಯ ಆಟದ ಮೈದಾನದಲ್ಲಿ ಆರಂಭಗೊಳ್ಳಲಿದೆ. ಪೋಷಕರಿಗಾಗಿ ವಿವಿಧ ಕ್ರೀಡೆಗಳನ್ನು ಆಯೋಜಿಸಿದ್ದು, ಪುರುಷರಿಗಾಗಿ ಕಬಡ್ಡಿ, ವಾಲಿಬಾಲ್, ಶಾಟ್ಪುಟ್, ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆ, ಡಾಗ್ ಅಂಡ್ ಬೋನ್ ಮತ್ತು ಹಗ್ಗಜಗ್ಗಾಟ ಕ್ರೀಡೆಗಳಿದ್ದರೆ, ಮಹಿಳೆಯರಿಗಾಗಿ throwball, musical chair, shot put ಮತ್ತು ನೂರು metre running race, dog and bone ಹಾಗೂ ಹಗ್ಗಜಗ್ಗಾಟ ಕಾರ್ಯಕ್ರಮವಿದ್ದು, ಎಲ್ಲ ಶಾಲೆಗಳಲ್ಲಿ ಬರೀ ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸುವುದು ಸಾಮಾನ್ಯ. ನಮ್ಮ ಶಾಲೆಯಲ್ಲಿ ಪೋಷಕರು ನಡುವಿನ ಉತ್ತಮ ಬಾಂಧವ್ಯದ ಸಲುವಾಗಿ ಪೋಷಕರಿಗೆ ವಿವಿಧ ಬಗೆಯ ಕ್ರೀಡೆಗಳನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿಗಳಾದ ಎಂಆರ್ ಅನಿಲ್ ಕುಮಾರ್ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಿಂದೂ ಸಂಪ್ರದಾಯದ ಮಹತ್ವದ ದಿನಗಳಲ್ಲಿ ಒಂದಾದ ಇಂದು ವೈಕುಂಠ ಏಕಾದಶಿ. ಪಟ್ಟಣದಲ್ಲಿನ ವಿಷ್ಣು ದೇವಾಲಯಗಳಿಗೆ ಅಸಂಖ್ಯಾತ ಭಕ್ತರ ಭೇಟಿ, ಸ್ವಾಮಿಯ ದರ್ಶನ, ಉಪವಾಸವಿದ್ದು ದೇವಸ್ಮರಣೆಯೊಂದಿಗೆ ಮೋಕ್ಷದ ಮೊರೆ ಹೋದ ಭಕ್ತರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಪುರಾಣ ಪ್ರಸಿದ್ಧ ಶ್ರೀ ತಿರುಮಲ ವೆಂಕಟೇಶ್ವರ ಭೂವರಹನಾಥ ಸ್ವಾಮಿ ಹಾಗೂ ಮಹಾಲಕ್ಷ್ಮೀ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರುಗಳಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ. ಶಾಸಕ ಸಿಎನ್ ಬಾಲಕೃಷ್ಣರವರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ.
ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಶಿಕ್ಷಕನ ಪಾತ್ರ ಬಹುಮುಖ್ಯವೆಂದ ಮಾಜಿ ಎಂಎಲ್ಸಿ ಎಂಇ ಗೋಪಾಲಸ್ವಾಮಿ. ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಎಸ್ಡಿಎಂಸಿ ವತಿಯಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.